ಭಕ್ತಿ ಇಲ್ಲದ ಬಡವನಾನಯ್ಯ, ಭಕ್ತಿ ಇಲ್ಲದ ಬಡವನಾನಯ್ಯ, ಕಕ್ಕಯ್ಯನ ಮನೆಯಲ್ಲೂ ಬೇಡಿದೆ, ದಾಸಯ್ಯನ ಮನೆಯಲ್ಲೂ ಬೇಡಿದೆ, ಚೆನ್ನಯ್ಯನ ಮನೆಯಲ್ಲೂ ಬೇಡಿದೆ, ಎಲ್ಲ ಪುರಾತನರು ನೆರೆದು ಭಕ್ತಿ ಭಿಕ್ಷೆಯ ನಿಕ್ಕಿದರೆ ಎನ್ನ ಪಾತ್ರೆ ತುಂಬಿತ್ತು ನೋಡ. ಉಡುರಾಜಂ ಕೆಳಗುಂದಿಹೆ ಪೆರ್ಚದೇನೆ ನೆಕ್ರೋಧ ಬೀಜಗಳಂ ಕೆಲಂ ಸಿಡಿದು ಪೆರ್ಮರನಾಗದೆ, ಎಳೆಗರು ಎತ್ತಾಗದೆ, ಲೋಕದೊಳ್ ಪಿಡಿ ಪೊಣ್ಣಾಗದೆ, ದೈವದೊಲ್ ಮೇರಲು ಕಾಲಾನುಕಾಲಕ್ಕೆ ತಾಂ ಬಡವ ಬಲ್ಲಿದನಾಗಣೆ. ಹರ ಹರ ಶ್ರೀ ಚನ್ನ ಸೋಮೇಶ್ವರ. ನಮಗ ಎಲ್ಲರಿಗೂ ವಸತಿ, ಪ್ರಸಾದ, ಸಂಸ್ಕಾರ, ಶಿಕ್ಷಣ ಇವೆಲ್ಲವುಗಳನ್ನು ದಾರಿ ಎರೆದಿರತಕ್ಕಂತಹ ಲಿಂಗೈಕ್ಯ ಮಹಂತಪ್ಪಗಳನ್ನು ಹಾಗೂ ಗುರು ಮಹಂತಪ್ಪಗಳನ್ನು ಎನ್ನ ಮನದಲ್ಲಿ ಸ್ಮರಣೆಯನ್ನು ಮಾಡುವುದರ ಮೂಲಕ ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂತಹ ಸನ್ಮಾನ್ಯ ಶ್ರೀ ಶರಣಪ್ಪ ಚ ಅಕ್ಕಿ, ಕಾಲೇಜ್ ಆಡಳಿತ ಮಂಡಳಿಯ ಚೇರ್ಮನ್ನರು ಹಾಗೂ ಈ ಕಾಲೇಜಿನ ಆಧಾರ ಸ್ತಂಭ, ವಿದ್ಯಾರ್ಥಿಗಳಿಗೆ, ಶಿಕ್ಷಕರಿಗೆ, ಆಡಳಿತ ಮಂಡಳಿಯವರಿಗೆ, ಅಧ್ಯಕ್ಷರಿಗೆ, ಪಾಲಕರಿಗೆ ಪ್ರತಿಯೊಂದು ಕ್ರಿಯಾ ಯೋಜನೆಗಳನ್ನು ರೂಪಿಸುವುದರ ಮೂಲಕ ಅವರನ್ನು ಸಮರ್ಥ ರೀತಿಯಲ್ಲಿ ಆಡಳಿತವನ್ನು ನಡೆಸುವುದರ ಮೂಲಕ ನಮಗೆಲ್ಲರಿಗೂ ಆದರ್ಶಪ್ರಾಯರಾಗಿರುವಂತಹ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಾಗಿರುವಂತಹ ಪ್ರಾಚಾರ್ಯರು ಡಾಕ್ಟರ್ ಎಸ್.ಎಸ್. ಔಟಿ ಸರ್ರೆ ಹಾಗೂ ವೇದಿಕೆಯ ಮೇಲೆ ಆಸೀನರಾಗಿರುವಂತಹ MA, MSc ಹಾಗೂ M.Com Triveni ಸಂಗಮ. ಈ ತ್ರಿವೇಣಿ ಸಂಗಮದಲ್ಲಿ ಇರ್ತಕ್ಕಂತಹ ಮಧ್ಯದೊಳಗ, ಅದು ತ್ರಿವೇಣಿ ಸಂಗಮ ದೂರ ಇಲ್ಲ ನಮಗೆ, ಗೊತ್ತದ ನಿಮಗೆ. ಅದರ ಒಂದು ಅಡಿಯಲ್ಲಿ ಇವತ್ತಿನ ಅಂತಿಮ ವರ್ಷದ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭವನ್ನು ಪ್ರಥಮ ವರ್ಷದವರು ಆಯೋಜನೆ ಮಾಡೋದು ಬಹಳ ಸಂತೋಷದ ಸಂಗತಿ ಅಂತಕ್ಕಂಥದ್ದು.
ನಾನು ಈ ಕಾರ್ಯಕ್ರಮದಲ್ಲಿ ಸಡನ್ಲಿ ನಮಗೆ ಹಿರಿಯಣ್ಣ ಆಗಲೇ ಸ್ಮರಣೆ ಮಾಡಿದರು. ಡಾಕ್ಟರ್ ಎಂ.ಎಂ. ಕಲಬುರ್ಗಿ ಅವರು ಕೈ ಒಳಗ PhD ಮಾಡಿರ್ತಕ್ಕಂಥವ್ರು ಡಾಕ್ಟರ್ BK Hiremath ಅವರು ನಮ್ಮ ಬಾಗಲಕೋಟೆ ಜಿಲ್ಲೆಯ ಹಿರಿಯ ಅಣ್ಣ ಅವರು. ನಮ್ಮ ಸಮಕಾಲೀನೊಳಗ ನಮಗೆ ಹಿರಿಯ ಅಣ್ಣ ಯಾರಂತ ಡಾಕ್ಟರ್ ಮುರ್ತುಜಾ ಒಂಟಿಯವರು. ಸಾಹಿತ್ಯ ಕ್ಷೇತ್ರದಲ್ಲಿರಲಿ, ಸಾಮಾಜಿಕ ಕ್ಷೇತ್ರದಲ್ಲಿ, ಧಾರ್ಮಿಕ ಕ್ಷೇತ್ರದಲ್ಲಿ ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ಕೂಡ ನಿಂದನ ಹೆಜ್ಜೆಯನ್ನು ಅರೆಯದೆ ನಿಂದ ಹೆಜ್ಜೆಯನ್ನು ಅರೆಯಬಾರದು ಅಂತಕ್ಕಂಥದ್ದು ಅಲ್ಲಮ ಪ್ರಭುವಿನ ಒಂದು ವಾಣಿ ನೆನಪಾಗ್ತದೆ. ಎಲ್ಲ ಪ್ರೇರಣೆ ಮತ್ತು ಸ್ಫೂರ್ತಿಯನ್ನ ಬೆನ್ನು ತಟ್ಟತಕ್ಕಂಥ ಒಂದು ಕೆಲಸವನ್ನ ಮಾಡುವುದರ ಮೂಲಕ ಒಂದು ಒಳ್ಳೆ ಧಾರ್ಮಿಕವಾಗಿರ್ತಕ್ಕಂಥ ವಿಚಾರಗಳನ್ನ ಹೇಳಿದರು ಅವರು. ಈ ಸಂಸ್ಥೆ ಯಾವ ರೀತಿ ಬೆಳೆದದ, ಈ ಸಂಸ್ಥೆ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಎಷ್ಟು ಅನುಕೂಲ ಆಗ್ಯಾವ. ಅವ್ರು ಹೇಳ್ತಾ ಹೇಳ್ತಾ ಒಂದು ಮಾತನ್ನ ಸ್ವಲ್ಪ ಗೌನ್ ಮಾಡಿದರು, ಹೇಳಿದ್ರು, ಅದ್ರ ಪೂರ್ತಿ ಹೇಳಿಲ್ಲ. ಏನು ಹೇಳಿದ್ರಪ್ಪ ಅಂತಂತಂದ್ರೆ ಅವರು ಸಣ್ಣದ ಒಂದು ವಿಶ್ವವಿದ್ಯಾಲಯ ಅಂತ ಹೇಳಿದ್ರು. ಸರ್, ಸಣ್ಣದ ವಿಶ್ವವಿದ್ಯಾಲಯ ಅಲ್ಲ, ಯಾಕಂದ್ರೆ ಹಿಂದ ನಮಗೆ ಶಕ್ತಿ ಇರ್ತಕ್ಕಂಥವ್ರು ಯಾರಪ್ಪ ಅಂತಂದ್ರೆ ಹಲವಾರು ದಾನಿಗಳು, ಹಲವಾರು ವ್ಯಾಪಾರಸ್ಥರು, ಹಲವಾರು ಶಿಕ್ಷಕರು, ಹಲವಾರು ಪೂಜ್ಯ ಶ್ರೀಗಳು, ಹಲವಾರು ರಾಜಕಾರಣಿಗಳು, ಎಲ್ಲ ಪಾಲಕರು ಈ ಸಂಸ್ಥೆಗೆ ಬೆನ್ನೆಲುಬಾಗಿದ್ದಾರೆ ಅಂತಕ್ಕಂಥ ಮಾತುಗಳನ್ನು ಮುಂದೊಂದು ದಿವಸ ಇವತ್ತು M.Com, MSc, PhD ಅಧ್ಯಯನ ಬಂದದ ಅಂತ ಹೇಳಿದ್ರು. ಇದು ಯಾಕ ಮಹಾಂತಪ್ಪಗಳ ಒಂದು ಆಶೀರ್ವಾದದಿಂದ ವಿಶ್ವವಿದ್ಯಾಲಯ ಆಗಬಾರ್ದು ಅನ್ನುವಂಥದ್ದು ನಂದು ಇಲ್ಲಿ ಕಲ್ಪನೆ. ಹಾಗೆ ಹಾಗೇ ಆಗತ್ತೆ. ಆ ನಿಟ್ಟಿನಲ್ಲಿ ಇದು ಕೂಡ ದೊಡ್ಡದು ವಿಶ್ವವಿದ್ಯಾಲಯ ಅಂತಕ್ಕಂಥದ್ದು. ನೀವು ನೋಡ್ರಿ, ನಾನೆಲ್ಲ ವಿಶ್ವವಿದ್ಯಾಲಯಗಳಿಗೆ ಹೋಗಿ ಪಾಠ ಮಾಡಿದ್ದೀನಿ. ಒಂದೊಂದು ಈ ಆನ್ಲೈನ್ ಸೆಮಿನಾರ್ ಇರಲಿ, ರಾಜ್ಯ ಮಟ್ಟ ಮತ್ತು ರಾಷ್ಟ್ರ ಮಟ್ಟ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಒಂದೊಂದು ಪೇಪರ್ ಪ್ರೆಸೆಂಟೇಷನ್ ಮಾಡಿದ್ದೀನಿ. ನಾನು ಬರೆದಿರ್ತಕ್ಕಂತಹ, ಒಂಟಿ ಸರ್ ಬರೆದಿರ್ತಕ್ಕಂಥ ಪುಸ್ತಕಗಳು BA, BCom, BSc ವಿದ್ಯಾರ್ಥಿಗಳಿಗೆ ಅದಾವೆ. ಅವುಗಳನ್ನು ನೀವು ಓದಬಹುದು ಮತ್ತು ಅದರ ಬಗ್ಗೆ ಅಧ್ಯಯನ ಮಾಡ್ಬೋದು. ಪ್ರಾಕ್ಟಿಕಲಿಯಾಗಿ ನೀವೇನಾದರೂ ವಿಶ್ವವಿದ್ಯಾಲಯಕ್ಕೆ ಹೋದ್ರಪ್ಪ ಅಂತಂದ್ರೆ ನಮ್ಮದು ಎಸ್ವಿಎಂ ಕಾಲೇಜು ಚಲೋ ಅಲ್ಲಪ್ಪ, ಇದು ಯೂನಿವರ್ಸಿಟಿ ಅಂತಂದ್ರೆ ನನಗಿದು ಅನಿಸಲೇ ಇಲ್ಲ ಅನ್ನುವಂಥದ್ದು ಒಂದು ಸಂದರ್ಭದೊಳಗೆ ನಾವು ಕಲಿಯುವಂತಹ ನಮ್ಮ ರಾಜ್ಯದೊಳಗೆ ಬಹಳ ಅತ್ಯುನ್ನತವಾಗಿರ್ತಕ್ಕಂಥ ವಿಶ್ವವಿದ್ಯಾಲಯ ಮೈಸೂರು ವಿಶ್ವವಿದ್ಯಾಲಯ, ಇನ್ನೊಂದು ಬಿಟ್ರಂತಾರೆ ಕರ್ನಾಟಕ ವಿಶ್ವವಿದ್ಯಾಲಯ ಅಂತಕ್ಕಂಥದ್ದು ಹೆಮ್ಮೆಯಿಂದ ಹೇಳ್ಬೇಕು ನಾವು. ಇವತ್ತು ನೀವು ನಾ MA, M.Com, MSc, MA ಏನು ಮಾಡಿದ್ರಪ್ಪ ಅಂತಂತಂದ್ರೆ ನಿಜವಾಗಿ ಇವತ್ತು ನಾ ಒಂದು ಎಸ್ವಿಎಂ ಕಾಲೇಜಿನಲ್ಲಿ ಪಡೆದಿದ್ದಕ್ಕಾಗಿ ನಾನು ಇವತ್ತು ಒಬ್ಬ ವಿದ್ಯಾರ್ಥಿಯಾಗಿ ಒಬ್ಬ ಶಿಕ್ಷಕನಾಗೇನೆ ಅನ್ನುವಂಥ ಒಂದು ಹೆಮ್ಮೆಯಿಂದ ಹೇಳಬೇಕಾಗಿತ್ತಂದ್ರೆ ಇಲ್ಲಿ ಕಲ್ತಿದ್ದಕ್ಕೆ ನೀವು ಬಹಳ ಪುಣ್ಯವಂತರ ಅನ್ನುವಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ನಾನು ಹೇಳಬೇಕಾಗತ್ತೆ.
ಎರಡ ಚಲೋ ಆಗ್ಯಾವ. ಎರಡ ಯೂನಿವರ್ಸಿಟಿ ಚಲೋ ಆಗ್ಯಾವ ಅಂತಾರೆ, ಮೈಸೂರು, ಕರ್ನಾಟಕ.
ಯಾಕಂತಂದ್ರೆ ಈ ಪ್ರಾಚಾರ್ಯರು ಅಂತಕ್ಕಂಥವ್ರು ಹುದ್ದೆ, ಆಡಳಿತ ಮಂಡಳಿ ಅಂತಕ್ಕಂಥದ್ದು ಹುದ್ದೆ, ಇದು ಅಷ್ಟು ಈಸಿ ಕೆಲಸ ಅಲ್ಲ. ನಾವು ಪಾಠ ಮಾಡ್ತೀವಿ, ಹೊರಗೆ ಹೋಗ್ತೀವಿ, ಆದರೆ ಮುಳ್ಳಿನ ಹಾಸಿಗೆ ಅದು ಎಲ್ಲರ ಕಡೆಯಿಂದ ಅಣಗಿಸ್ಬೇಕು ಅವರು. ಅಂಥದ್ರೊಳಗೆ ಎಷ್ಟೋ ಮಂದಿ ನಮಗೆ ಕಲಿಸಿರ್ತಕ್ಕಂಥ ಶಿಕ್ಷಕರು ಇವತ್ತಿನ ಸಂದರ್ಭದಲ್ಲಿ ಈ ಶಾಲೆಯಿಂದ ನಿವೃತ್ತಿ ಹೊಂದಿದ್ದಾರೆ. ಅಲೇಗಾವೆ ಸರ್ ಅಂತಕ್ಕಂಥವ್ರು ನಾನು ಸ್ಮರಣೆ ಮಾಡ್ಬೋದು. ಜಾನಪದ ಜಂಗಮ, ನಾನು ವರ್ಕ್ ಮಾಡಲಿಲ್ಲ, ಆದರೂ ಕೂಡ ನನ್ನ ಜೊತೆ ಪುಸ್ತಕ ಕಾರ್ಯವನ್ನು ಮಾಡಿದರು ಅಂತಿಕೊಂಡು ಒಂಟಿ ಸರ್ ಅವರ ಅಂತರಂಗದ ನುಡಿಗಳನ್ನು ಹೇಳುವುದರ ಮೂಲಕ ಈ ಒಂದು ಮಹಾವಿದ್ಯಾಲಯದಲ್ಲಿ ಉತ್ತರ ಕರ್ನಾಟಕದೊಳಗೆಲ್ಲ, ದಕ್ಷಿಣ ಕನ್ನಡದಲ್ಲ, ಪ್ರತಿಯೊಂದು ರಾಜ್ಯದೊಳಗೆ ಇವತ್ತು ಯಾರಾದರೂ ಮೂಲೆ ಮೂಲೆಯೊಳಗೆ ತೊಗರಿನ ತಿಪ್ಪ, ನುಚ್ಚಿನ ಮಲ್ಲಯ್ಯ ಅಂತಕ್ಕಂಥ ಸಿಡಿ ಕೇಳಿದ್ರಪ್ಪ ಅಂತಂದ್ರೆ ಅಂಥದ್ದು ನಮ್ಮ ಡಾಕ್ಟರ್ ಶಂಭು ಬಳಿಗಾರ್ ಅವರು ಒಂದು ಪುಸ್ತಕವನ್ನ ಜಾನಪದ ಜಂಗಮ ಅಂತಕ್ಕಂಥದ್ದು ಮೌನ ರೀತಿಯಲ್ಲಿ ಕೂತಿರ್ತಕ್ಕಂಥ ಎಂ.ಬಿ. ಒಂಟಿಯವರು ಮಾರ್ಗದರ್ಶನದೊಳಗೆ ಸಂಪಾದನೆಯೊಳಗೆ ನಡೀತು. ಅಂತಿಂಥ ಮಹಾತ್ಮರು ನಮ್ಮ ಈ ಕಾಲೇಜಿನೊಳಗೆ ಪ್ರಾಚಾರ್ಯರಾಗಿ ಹೋಗಿದ್ದು ಬಹಳ ಪುಣ್ಯವಂತರು. ಹಾಗಾಗಿ ಇವತ್ತಿನ ಸಂದರ್ಭದಲ್ಲಿ ಬಹಳ ಅಪರೂಪವಾಗಿ ನಮ್ಮ ಒಂಟಿ ಸರ್ ಪ್ರಾಸ್ತಾವಿಕ ನುಡಿಗಳನ್ನು ಹೇಳಿದರು. ನಂತರ ವಿದ್ಯಾರ್ಥಿಗಳು, "A child of today is mother of tomorrow." ನೀವು ಮುಂದೆ ತಾಯಿ ಆಗ್ತಕ್ಕಂಥವ್ರು, ಮುಂದೆ ತಂದೆ ಆಗ್ತಕ್ಕಂಥವ್ರು. ಒಂದಿಷ್ಟು ಹೇಳ್ಕೋತ ಹೇಳ್ಕೋತ ಕ್ಷಮಾಭಾವನೆ, ನಮ್ಮ ಶಿಕ್ಷಕರಿಗೆ ಕ್ಷಮಾಭಾವನೆ ಐತೆ ಅನ್ನುವಂಥದ್ದು ಕೂಡ ಒಂದು ಹುಡುಗ ಹೇಳಿದ. ಆ ಹುಡುಗ ನರೇಂದ್ರನ ಅಂತ ಒಂದು ಹೆಸರು ಸ್ಪಷ್ಟೀಕರಿಸಿದ್ರು. ಬಹಳ ಸಂತೋಷ ನನಗೆ. ಚಂದ್ರು ಅನ್ನುವಂಥ ಹುಡುಗ, ಶಶಿಕುಮಾರ್, ಸುಮಾ, ನರೇಂದ್ರ, ಹರೀಶ್, ವಿದ್ಯಾಧರೆ ಇವರೆಲ್ಲರೂ ಮಾತನಾಡಿದರು. ನಿಜವಾಗಿ ನಿಮಗೆ ತರಬೇತಿ ಕೊಡ್ತಕ್ಕಂಥವ್ರು. A teacher is always learner, student is always teacher. ನೀವು ಕಲಿಕಾರ್ಥಿಗಳಲ್ಲ, ಶಿಕ್ಷಕರೇ. ಈ ಫೈನಲ್ ಇಯರ್ ಮುಗೀತಪ್ಪ ಅಂತಂತಂದ್ರೆ ಹೊರಗೆ ಹೋದ್ರಿ ಅಂತಂತಂದ್ರೆ ನಾಲ್ಕು ಮಕ್ಕಳಿಗೆ ನೀವು ಟ್ಯೂಷನ್ ಹೇಳುವಾಗ, ನಾಲ್ಕು ಮಕ್ಕಳಿಗೆ ನೀವು ಪಾಠ ಮಾಡುವಾಗ, ನಾನು ಯಾವಾಗೊಬ್ಬ ಶಿಕ್ಷಕರಿಗೆ ಟಿಂಗಲ್ ಮಾಡಿದ್ನಲ್ಲ, ಅವಾಗ ಪ್ರಾಕ್ಟಿಕಲಿ ನಿಮ್ಗೆ ಗೊತ್ತಾಗ್ತದೆ, ನಾನು ಈ ರೀತಿ ಆಯ್ತಲ್ಲ ಅನ್ನುವಂಥದ್ದು. ಇವತ್ತೇನು ನೀವು ತಪ್ಪನ್ನ ತಿದ್ಕೊಂಡು ಹೇಳಿದ್ರಲ್ಲ, ಅದು ದೊಡ್ಡ ಗುಣ. ವಿದ್ಯೆ ಕಲಿಸದ ಗುರು, ಬುದ್ಧಿ ಹೇಳದ ತಂದೆ, ಬಿದ್ದಿರಲು ಬಂದು ನೋಡದ ತಾಯಿ, ಇದು ಮೂರು ಶುದ್ಧ ವೈರಿಗಳಂತ ಹೇಳ್ತೀವಿ. ಅದಕ್ಕೆ ನಾವು ವರ್ಣ ಮಾತ್ರ ಕಲಿಸಿದಾತನೇ ಗುರು. ಗುರುವಿನ ಬಗ್ಗೆ ದೊಡ್ಡ ಅದ್ಭುತವಾಗಿರ್ತಕ್ಕಂಥ ಚಿಂತನೆಗಳದಾವೆ. ನಿಮ್ಮ ಹೆಜ್ಜೆ ಬಹಳ ದೊಡ್ಡದು, ಸಾಗರಕ್ಕೆ ನೀವು ಹೋಗ್ತಾ ಇದ್ದೀರ. ಈಗ ಏನು ನಾವು ಎಲ್ಲೇ ಒಂದು ನದಿ, ಹಳ್ಳ, ಕೊಳ್ಳದೊಳಗೆ ಇರ್ತಕ್ಕಂಥವ್ರು ನಾವು. ಮುಂದೊಂದು ಸಾರಿ ನೀವು ಸಾಗರಕ್ಕೆ ಹೋಗ್ತೀರಂತಂದ್ಮೇಲೆ ಸಾಗರದೊಳಗೆ ದೊಡ್ಡ ಒಂದು ಸ್ಪರ್ಧಾತ್ಮಕ ಮನೋಭಾವನೆ ಅದ. ಅದು ಒಂದೇ ಅಲ್ಲ, ಇದು ಒಂದೇ ಎಂ.ಕಾಮ್ದೊಳಗೆ 10 ಮಂದಿ ನಾವು ಪಾಸ್ ಆಗಿವಿ, ಎಂ.ಎದೊಳಗೆ, ಎಂ.ಎಸ್ಸಿ ಒಳಗೆ 10 ಮಂದಿ ಪಾಸ್ ಆಗಿವಿ, 5 ಮಂದಿ ಪಾಸ್ ಆಗಿವಪ್ಪ ಅಂತಲ್ಲ. ಇಡೀ ನಮ್ಮ ಕರ್ನಾಟಕಕ್ಕೆ ಈಗ ಒಂದು 20 ಪೋಸ್ಟ್ನೊಳಗೆ ನಾವು ಎಷ್ಟು ಒಂದು ಪೋಸ್ಟ್ ನಂದು ಬರ್ಬೇಕನ್ನುವಂಥದ್ದು ನೀವು ಆಯ್ಕೆ ಮಾಡಿಕೊಂಡಾಗ ಅಲ್ಲಿ ಸ್ಪರ್ಧಾತ್ಮಕ ಮನೋಭಾವನೆ ಅಂತಕ್ಕಂಥದ್ದು ಐತಿ. ಹಾಗಾಗಿ ನಿಮ್ಮ ಹೆಜ್ಜೆ ಆ ಸಮುದ್ರದ ಕಡೆಗೆ ಹೋಗ್ತಾ ಇದೆ. ಇವತ್ತೇನೋ ನಾನು ತಪ್ಪು ಮಾಡಿದ್ದೀನಿ, ಕ್ಷಮಾಭಾವನೆ ಅದ. ನಮ್ಮ ಪ್ರಿನ್ಸಿಪಾಲ್ರ ವೇದಿಕೆ ಹತ್ತುವಾಗ ಹೇಳ್ಕೊತ ಬಂದರು, ಸರ್ ನಮ್ಮದು ಭಾಳ ಎಲ್ಲ ಒಂದು 90% ಎಂ.ಕಾಮ್ಗೆ, ಎಂ.ಎಸ್ಸಿಗೆ, ಎಂ.ಎಗೆ ಬರೀ ಎಲ್ಲರೂ ಹೆಣ್ಮಕ್ಳು ಹೆಚ್ಚದಾರೆ ಸರ್, ಲೇಡೀಸ್ ಹೆಚ್ಚದಾರ ಅಂತಕ್ಕಂಥದ್ದು ಹೇಳಿದರು. ಇದು ಒಂದೇ ಅಂತಲ್ಲ, ಈಗಂತೂ ಎಲ್ಲ ಕಡೆ ಶಕ್ತಿ ಯೋಜನೆಗಳದಾವ, ಹೌದಾ? ಶಕ್ತಿ ಯೋಜನೆಗಳ ಬಂದ್ಬಿಟ್ಟಿಂದಾಗಿ ನಮ್ಮೆಲ್ಲ ಮಕ್ಕಳು ಹಿಂದ್ಗಡೆ ಸೆದವಿಲ್ಲಲ್ಲ, ಹೌದಾ?
ಅದಕ್ಕೆ ಯಾಕೆ ಇದನ್ನ ಪದವನ್ನು ನಾನು ಕೊಟ್ಟಿವಪ್ಪ ಅಂತಂತಂದ್ರೆ, ಹೆಣ್ಣೊಂದು ಕಲಿತರೆ ಶಾಲೆ ಒಂದು ತೆರೆದಂತೆ ಅಂತಕ್ಕಂಥದ್ದು. ನೀವು ಓದಿದಿರಪ್ಪ ಅಂತಂತಂದ್ರೆ ಮತ್ತೆ ನಾಲ್ಕು ಮಕ್ಕಳಿಗೆ ಮಾದರಿ ಹಾಕಿರಿ. ಹಾಗಾಗಿ ಇಲ್ಲಿ M.Com, MSc, MA ಮಾಡಿರ್ತಕ್ಕಂಥವ್ರು ಇವತ್ತೆಲ್ಲಾದರೂ ಕೂಡ ನೀವು ಬದುಕಬಹುದು ಅನ್ನುವುದಕ್ಕಾಗಿ ಹೆಣ್ಣು ಮಕ್ಕಳ ಒಂದು ವಾಕ್ಯವನ್ನು ಹೇಳುವುದರ ಮೂಲಕ ಪ್ರಾಚಾರ್ಯರ ವೇದಿಕೆಯನ್ನು ಹತ್ತಿದ್ರು. ನೀವು ಗಮನಿಸಿರಿ, ಎಷ್ಟೋ ಒಂದು ವಚನ ಸಾಹಿತ್ಯವನ್ನು ಓದಿದಾಗ, ದಾಸ ಸಾಹಿತ್ಯವನ್ನು ಓದಿದಾಗ, ಜನಪದವನ್ನು ಓದಿದಾಗ ಪುರುಷರಿಗೆ ಕೊಡ್ಲಾರ್ದಂತ 99% ಹೆಣ್ಣು ಮಕ್ಕಳಿಗೆ ಬಹಳ ಕೊಟ್ಟಿರ್ತಕ್ಕಂಥದ್ದು 12ನೇ ಶತಮಾನದಿಂದ 21ನೇ ಶತಮಾನ ತನಕ ಬರಾಕತ್ತೀವಿ ನಾವು. 21ನೇ ಶತಮಾನದಲ್ಲಿ ಕೂಡ ಅಲ್ಲಿಗೆ ಇವತ್ತು ಗಮನಿಸ್ಬೇಕು ಎಷ್ಟರ ಮಟ್ಟಿಗೆ ಒಂದು ಆಕಾಶ, ನೀರು, ಭೂಮಿ ಎಲ್ಲ ಕ್ಷೇತ್ರದಲ್ಲಿ ಇವತ್ತು ಹೆಣ್ಮಕ್ಕಳನ್ನು ನಾವು ನೋಡ್ತಾ ಇದ್ದೀವಿ. ಯತ್ರ ನಾರ್ಯಸ್ತು ಪೂಜಂತೆ ರಮಣಂತೆ ತತ್ರ ದೇವತಃ, ಹೌದಲ್ರಿ? ಅವಾಗ ಭಾವಿಸ್ತಾ ಇದ್ರು, ಪಿತಾ ರಕ್ಷಂತಿ ಕೌಮಾರಿ ಭರ್ತಾ ರಕ್ಷಂತಿ ವಣೆ ರಕ್ಷಂತಿ ಸ್ಥಾವರಿ ಪುತ್ರಿನ ಸ್ತ್ರೀ ಸ್ವಾತಂತ್ರ್ಯ ಮಹಾರಥಿ. ಒಂದು ಕಾಲ ಇತ್ತು ಹೆಣ್ಣು ಮಕ್ಕಳಿಗೆ ಸ್ವಾತಂತ್ರ್ಯ ಇಲ್ಲ ಅಂತಕ್ಕಂಥದ್ದು, ನಾಲ್ಕು ಗೋಡೆ ಮಧ್ಯದೊಳಗೆ ಇರಬೇಕು ಇಂಥ ಒಂದು ಭಾವನೆಯನ್ನು ಇಟ್ಕೊಂಡಿರ್ತಕ್ಕಂಥ ಎಷ್ಟೋ ಶತಮಾನವನ್ನು ದಾಟಿ ಇವತ್ತು 21ನೇ ಶತಮಾನದ ಆಚೆಯಲ್ಲಿ ಬಂದಿದ್ದೀವಪ್ಪ ಅಂತಂದ್ರೆ ಹೆಣ್ಣು ಮಕ್ಕಳಿಗೆ ಒಂದು ನಿಜವಾಗಿರ್ತಕ್ಕಂಥ ಶಿಕ್ಷಣ ಕೊಡುವಂಥದ್ದನ್ನ ಪ್ರಥಮ ಬಂಡಾಯಗಾರ್ತಿ ಅಕ್ಕಮಹಾದೇವನ ನಾವಿವತ್ತು ಸ್ಮರಣೆ ಮಾಡಬೇಕು. ಅಕ್ಕಮಹಾದೇವಿ ಆಗಿನ 12ನೇ ಶತಮಾನದಲ್ಲಿ ಒಂದು ವಚನವನ್ನು ಹೇಳಿದ್ದಾರೆ, ತಾವು ಗಮನಿಸಿರಿ. 12ನೇ ಶತಮಾನದಲ್ಲಿ ಅಕ್ಕಮಹಾದೇವಿ ಎಷ್ಟು ಸ್ಪಷ್ಟವಾಗಿ ವಚನವನ್ನು ಕೊಡ್ತಾ ಇದ್ದಾಳೆ ಅಂತೇಳಿ, ಗುರು, ಲಿಂಗ, ಜಂಗಮ, ಪಾದೋದಕ, ಹೌದಾ, ಇವೆಲ್ಲವುಗಳನ್ನ ಆ ಅಕ್ಕಮಹಾದೇವಿ ತನ್ನ ಒಂದು ವಚನಗಳಲ್ಲಿ ಹೇಳ್ತಾ ಇದ್ದಾಳೆ. ಈ ವಚನವನ್ನ ತಾವು ಗಮನಿಸ್ರಿ, ಎಷ್ಟು ಕೊಡ್ತಾ ಇದ್ದಾರಪ್ಪ ಅಂತಂದ್ರೆ, ಗುರುವಿನ ಕರುಣದಿಂದ ಲಿಂಗ ಜಂಗಮ ಕಂಡೆ ಹೇಳ್ತಾರೆ, ಗುರುವಿನ ಕರುಣದಿಂದ ಪಾದೋದಕ ಪ್ರಸಾದವ ಕಂಡೆ, ಗುರುವಿನ ಕರುಣದಿಂದ ಸಜ್ಜನ ಸದ್ಭಕ್ತರ ಗೋಷ್ಠಿಯ ಕಂಡೆ, ಚನ್ನಮಲ್ಲಿಕಾರ್ಜುನಯ್ಯ ನಾ ಹುಟ್ಟಿದೊಡನೆ ವಿಭೂತಿ ಪಟ್ಟ ಕಟ್ಟಿ ಸದ್ಗುರು ಸ್ವಾಮಿ ಲಿಂಗ ಸ್ವಾಯಿತವ ಮಾಡಿದವನಾಗಿ ದಂಡನಾದೆನು. ಇದು 4 ಸಾಲಿ 3 ಸಾಲಿನೊಳಗೆ ನಾವು ತ್ರಿಪದಿ ಆಗಿನ ಸಂದರ್ಭದಲ್ಲಿ ಒಂದು ಕೃತಿಯನ್ನು ಬರಿತಕ್ಕಂಥವಳು, ಸಮಾಜಕ್ಕೆ ಕೊಡ್ತಕ್ಕಂತಹ ಆಕಿಂದ ಅಷ್ಟು ಕಷ್ಟ ನೀವು ಎಲ್ಲಿ ಕೂಡ ಒಂದು ಪರ್ಸೆಂಟೇಜ್ ಕೂಡ ಇಲ್ಲ. ಈ ಸಾಯಿಸುವ ಕೆಡಿಸುವ ಗಂಡರನ್ನು ಒಯ್ದು ಒಲೆಯೊಳಗಿಕ್ಕಂತೇಳಿಲ್ಲ. ಇವತ್ತಿನ ಸಂದರ್ಭದಲ್ಲಿ ಸಣ್ಣ ಮಕ್ಕಳನ್ನು ಕೂಡ ಬಿಡಲಾರ್ದಂತಹ ಕಾಮುಕ ಪುರುಷರನ್ನು, ಹೌದಾ, ಕಾಮುಕ ಪುರುಷರು, ತಾಯಿ ಮೇಲೆ ಬಲಾತ್ಕಾರ, ತಂಗಿ ಮೇಲೆ ಬಲಾತ್ಕಾರ, ಯಾಕಂತಂದ್ರೆ ಡ್ರಗ್ಸ್ ಅಂತಕ್ಕಂಥದ್ದು. ದಯವಿಟ್ಟು ವಿದ್ಯಾರ್ಥಿಗಳು ನಮ್ಮ ಭಾಗದೊಳಗೆ ಬಹಳ ಪುಣ್ಯವಂತರು. ಬೆಂಗಳೂರು ಏರಿಯಾ ಕಡೆ ಹೋದ್ರಂತಂದ್ರೆ ಹೆಣ್ಮಕ್ಳೇ ಹೈಯೆಸ್ಟು ಇದ್ದಂಥ ಸಂದರ್ಭದೊಳಗೆ ಯಾವುದು ಗಂಡು ಯಾವುದು ಹೆಣ್ಣು ಅನ್ನುವಂಥದ್ದು ಗೊತ್ತಾಗೋದಿಲ್ಲ. ಹೆಚ್ಚಿನ ಕುಡಿಯತಕ್ಕಂಥವ್ರು ಯಾರಂತಂದ್ರೆ ಹೆಣ್ಣು ಮಕ್ಕಳೇ ಅಲ್ಲಿ ನೋಡಿ, ಡ್ರಿಂಕ್ಸ್ ಮಾಡ್ತಕ್ಕಂಥವ್ರು.
ಯಾಕೆ ಇದು ನಾನು ಅಪೋಸಿಟ್ ಆಗಿ ಹೇಳ್ತೀನಿ ಅಂತ ಕೇಳಿದಾಗ ತಾವು ಗಮನಿಸಬೇಕು. ಸಂಸ್ಕಾರ ಸಂಸ್ಕೃತಿ ಅಂತಕ್ಕಂಥದ್ದು ಬಹಳ ಮುಖ್ಯ, ಸಂಪ್ರದಾಯ ಅಂತಕ್ಕಂಥದ್ದು ಬಹಳ ಮುಖ್ಯ. ಅದು ತಂದೆ ತಾಯಿಗಳು ಕೊಡ್ತಕ್ಕಂಥದ್ದು, ಮನೆತನ ಕೊಡ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಹಾಗಾಗಿ ಈ ಗುರುಲಿಂಗ ಜಂಗಮದ ಬಗ್ಗೆ ಅಕ್ಕ ಮಹಾದೇವಿ ಆಗಿನ ಸಂದರ್ಭದಲ್ಲಿ ಹೇಳಿದಳು. ಕೌಶಿಕ ಮಹಾರಾಜ ನಿಜವಾಗಿರ್ತಕ್ಕಂಥ ಗಂಡ, ಅದು ಬಲವಂತದಿಂದ ಮದುವೆಯಾದಳು. ಆಮೇಲೆ ಕಲ್ಯಾಣಕ್ಕೆ ಹೋಗ್ತಾ ಇದ್ದಾಳೆ. ಈ ಶಿಕ್ಷಣ ವ್ಯವಸ್ಥೆಯೊಳಗೆ ನಮಗೆ ಗೊತ್ತಿರೋದಿಲ್ಲ ಯಾವಾಗ ಸಂದರ್ಭದಲ್ಲಿ ಪ್ರೀತಿ ಉದ್ಭವ ಆಗುತ್ತೋ ಪ್ರೀತಿ ಬರ್ನ್ ಆಗುತ್ತೋ ಅಂತಕ್ಕಂಥದ್ದು ಕೂಡ ಗೊತ್ತಿಲ್ಲ. ಅದು ಇಲ್ಲಿಗೆ ಫೈನಲ್ ಇಯರ್ಗೆ ನೀವು ಕ್ಲೋಸ್ ಮಾಡಬೇಕದು. ಮತ್ತು ನೀವು ಬದುಕು ಫ್ಯೂಚರ್ ಪ್ಲಾನ್ ಬಹಳ ಮುಂದದ. ನಾವು ಮಕ್ಕಳಿಗೆ ಪಾಠ ಮಾಡುವಂತ ಹೇಳುವ ಸಂದರ್ಭದಲ್ಲಿ ಹಲವಾರು ಹೇಳ್ತೀವಿ, ಪ್ರೀತಿ ಇಲ್ಲದ ಮೇಲೆ ಹೂರಳಿತ್ತು ಹೇಗೆ, ಮೋಡ ಕಟ್ಟಿತ್ತು ಹೇಗೆ, ಹನಿ ಒಡೆದು ಕಳಿಗೆ ಪಸರು ಮೂಡಿತ್ತು ಹೇಗೆ. ಈ ಕವಿಗಳು, ನಮ್ಮ ಸಾಹಿತಿಗಳು, ಈ ಕಲಾವಿದರು ಏನದಾರಲ್ಲ, ಇವರು ಬದುಕು ನೋಡಿದ್ರಪ್ಪ ಅಂತಂತಂದ್ರೆ ಸತ್ತಾಗ ಮಣ್ಣಿಗೆ ರೊಕ್ಕ ಇರೋದಿಲ್ಲ. ಅಂಥ ಪರಿಸ್ಥಿತಿಯಲ್ಲಿ ನಾವು ಓದಿರ್ತಕ್ಕಂಥವ್ರು. ಹಾಗಾಗಿ ನಮ್ಮ ನೋವು ನಿಮಗೆ ಬರಬಾರ್ದು ಅನ್ನುವಂಥ ದೃಷ್ಟಿಯಲ್ಲಿ ಅರ್ಧ ಆಯುಷ್ಯವನ್ನು ಹೋತು. ಇವತ್ತಿಗೂ ಕೂಡ ವಿಶ್ವವಿದ್ಯಾಲಯದಲ್ಲಿ ಮೆರೆದಾಡಬೇಕಾಗಿರ್ತಕ್ಕಂಥ ಡಾಕ್ಟರ್ ಒಂಟಿಯವರು, ಅಪಾಯಿಂಟ್ಮೆಂಟ್ ಆಗಿ ಒಬ್ಬ ರಿಜಿಸ್ಟರ್ VC ಆಗಿರ್ಬೇಕಾಗಿರ್ತಕ್ಕಂಥವ್ರು ಇವತ್ತಿಗೂ ಕೂಡ ಭದ್ರತೆ ಇಲ್ಲ. ಬಂಧುಗಳೇ, ನೀವು ತಿಳ್ಕೊಡ್ರಿ, ವಿದ್ಯಾರ್ಥಿಗಳು ಸ್ವಲ್ಪ ಗಮನಿಸ್ರಿ. ಇವತ್ತು ಯೂನಿವರ್ಸಿಟಿ ಒಬ್ಬ ಪ್ರಾಧ್ಯಾಪಕನ ಮಗ್ಲ ಹೋಗಿ ನಿಂದಿರಿಸಿದಂತಂದ್ರೆ ಅವ್ರು ಮಾತನಾಡ್ತಕ್ಕಂಥ ಒಂದು ಹಳಗನ್ನಡ ಪದಗಳು, ಮಾತನಾಡ್ತಕ್ಕಂಥ ಶಾಸನಗಳು, ಮಾತನಾಡ್ತಕ್ಕಂಥ ಹಸ್ತಪ್ರತಿಗಳು, ಮಾತನಾಡ್ತಕ್ಕಂಥ ಜನಪದವು, ಇವೆಲ್ಲವುಗಳನ್ನ ನೀವು ಓದಾಕತ್ತಿದ್ರಪ್ಪ ಅಂತಂತಂದ್ರೆ ಮೂಕ ವಿಸ್ಮರಾಗಿ ನಾವು ಕೇಳಬೇಕು. ನಿಮ್ಗೆ ಗೊತ್ತಾಗೋದಿಲ್ಲ, ಯಾಕಂತಂದ್ರೆ ಅದು ಒಂದು ಉರುಪು ಇರ್ತದೆ. ಯಾವ್ದು ಎಂಥ ಉರುಪು ಅಂತ, ಅವೇನು ಕಲಿಸ್ತಾನೆ ಬಿಡು, ಅವೇನು ಮಾಡ್ತಾನೆ ಬಿಡು ಅಂತ ಹೇಳಿದ್ರಲ್ಲ ಮಕ್ಕಳು ಹೇಳಿದಾರೆ ಆಗಲೇ. ಶಿಕ್ಷಕರ ಬಗ್ಗೆ ಹೇಳಿದಾಗ ಅದು ಕೊನೆಯ ಘಟ್ಟದಲ್ಲಿ ಹೋಗುವಂಥ ನಿಟ್ಟಿನಲ್ಲಿ ಹೆಂಗಾಗ್ತದಪ್ಪ ಅಂದ್ರೆ ಮನಸ್ಸಿಗೆ ಒಂದು ನೋವಾಗ್ತದೆ. ಹೌದಾ? ಈಯಕ್ಕೊಬ್ಬ ಗಂಡ ಪರಕ್ಕೊಬ್ಬ ಗಂಡ ಇಬ್ಬರನ್ನು ನಡೆಸಲಿಕ್ಕೆ ಆಗದು ಅಂತ ಹೇಳ್ತಾಳೆ ಅಕ್ಕಮಹಾದೇವಿ. ಹೌದಾ? ಯಾಕವ ಅವ್ವ ಹೇಳ್ತಾಳೆ, ಯವ್ವ ದೊಡ್ಡದು ಶ್ರೀಮಂತಿಗೆ ಒಂದು ವರ ಬಂದದ, ಕೌಶಿಕ ಮಹಾರಾಜ ಮದುವೆಯಾಗು, ಬಲಾತ್ಕಾರದಿಂದ ಮದುವೆ ಆಗ್ತಾ ಇದ್ದಾನೆ ನೋಡಿ ಎಷ್ಟಾಗ್ತದೆ. ಅಂತರಂಗದಲ್ಲಿ ಒಬ್ಬ ಅದನ, ಯಾರು? ಚನ್ನಮಲ್ಲಿಕಾರ್ಜುನ. ನಾನೀಗಾಗಲೇ ನಾನು ಮದುವೆ ಆಗಿದ್ದೇನೆ ತಾಯಿ. ಎಷ್ಟು ಅದ್ಭುತವಾಗಿ ಅಲ್ಲಮ ಪ್ರಭುಗೆ ಹೇಳ್ತಾಳಪ್ಪ ಅಂತ ಕೇಳಿದಾಗ 12ನೇ ಶತಮಾನದಿಂದ ನಾನು ಇಲ್ಲಿ ತನಕ ಬರಾಕತ್ತೀನಿ. ಹಾಗಾಗಿ ಹೆಣ್ಣು ಮಕ್ಕಳಾಗಿರ್ತಕ್ಕಂಥವ್ರು ಶಿಕ್ಷಣದೊಳಗ ಸ್ವಲ್ಪ, ಹೌದಾ, ಊರ ಮುಂದಿನ ಬಾವಿ ಯಾರ ತೋಡಿದಾರೇನು, ಎಷ್ಟು ಅದ್ಭುತ ಜನಪದ ಸಾಹಿತ್ಯ. ನೀವು ಓದ್ರಿ, ಹೇಳ್ತಾರೆ ಅವರು, ಪುಂಡಿ ಪಲ್ಲೆ ಚಟ್ನಿ ರೊಟ್ಟಿ ತಿಂದರ್ಯಾಕ ಇರವಲ್ಲಿ, ಪುಂಡಿ ಪಲ್ಲೆ ಚಟ್ನಿ ರೊಟ್ಟಿ ತಿಂದರ್ಯಾಕ ಇರವಲ್ಲಿ, ತುಪ್ಪ ತಿನ್ನೋ ತುಡುಗಿ ಹೆಂಗಸನ ನಂಬಬೇಡ. ನೋಡ್ರಿ, ತುಪ್ಪ ತಿನ್ನತಕ್ಕಂಥ ತುಡುಗಿ ಹೆಂಗಸನ ನಂಬಾಡ ಅಂತ ಹೇಳ್ತಾರ ಅವರು. ಶೀಲ ಹೋದರೆ ಸತ್ತಂಗ. ಮುಂದಿನ ವಾಕ್ಯ ನಿಮ್ಗೆಲ್ಲ ಗೊತ್ತಾಗ್ತದೆ.
ಮುತ್ತಿನಂತ ಮಾತ ಒಂದ, ಮುತ್ತಿನಂತ ಮಾತ ಒಂದ ಹೇಳ್ತೀನಿ ತಂಗಿ, ನೀತಿವಂತಳಾಗಿ ಬಾಳಬೇಕ ತಂಗಿ. ನೋಡ್ರಿ, ಸಾಧು ಸಂತರು ಇರ್ತಕ್ಕಂಥ ಈ ಏರಿಯಾದೊಳಗ ವಚನಗಳೇ ನಮ್ಮ ಜೀವನ ಅನ್ನುವಂಥ ನಿಟ್ಟಿನಲ್ಲಿ ಈ ಒಂದು ಇಳಕಲ್ ಅಂತಕ್ಕಂಥದ್ದು ದೊಡ್ಡ ಸಾಂಸ್ಕೃತಿಕ ಒಂದು ಕ್ಷೇತ್ರ. ನಾನು ಅದ್ರ ಬಗ್ಗೆ ಹೇಳಕತ್ತೀನಿ ಅಂದ್ರೆ ಬಹಳ ಅದ್ಭುತವಾಗಿ ಈ ಸಂಸ್ಥೆದ ಬಗ್ಗೆ ಅದೇ. ಹಾಗಾಗಿ ಚಾರಿತ್ರ್ಯದಿಂದ ಚರಿತ್ರೆಯಿಂದ ಇರಬೇಕಾಗಿತ್ತಪ್ಪ ಅಂತಂತಂದ್ರೆ ತಾವು ಸೂಕ್ಷ್ಮವಾಗಿ ಗ್ರಹಿಸಬೇಕು ಎಲ್ಲ ವಿಚಾರಗಳನ್ನ ಅನ್ನತಕ್ಕಂಥ ಮಾತುಗಳನ್ನ ಇಲ್ಲಿ ಜನಪದರು, ವಚನ ಸಾಹಿತ್ಯ ಮತ್ತು ದಾಸ ಸಾಹಿತ್ಯ ನಮಗೆ ತಿಳಿಸಿಕೊಡ್ತು ಅನ್ನುವಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಬೇಕಾಗತ್ತೆ. ಹಾಗೆ ಇನ್ನೊಂದು ಈ ಸಂಗತಿಗಳಲ್ಲಿ ಒಂದು ವಿಚಾರಗಳನ್ನ ನಾನು ಹೇಳ್ಬೇಕು. ಈ ಎಲ್ಲ ಈ ನಿಮ್ಗೆ PG ಕ್ಲಾಸ್ಗಳಲ್ಲಿ ಇರ್ತಕ್ಕಂಥವ್ರು ಎಲ್ಲ ನಿಮ್ಗೆ ಮೇಷ್ಟ್ರುಗಳು ಕುಂತಿದ್ದಾರೆ. ಅದು ನನಗೊಂದು ಹೆಮ್ಮೆ. ಏನು ಹೆಮ್ಮೆ ಅಂತಂತಂದ್ರೆ, ನನ್ನ ಕೈಯಲ್ಲಿ ಕಲ್ತಿರ್ತಕ್ಕಂಥವಳು, ನನ್ನ ಕೈಯಲ್ಲಿ PUC ಮತ್ತು ಡಿಗ್ರಿ ಓದಿರ್ತಕ್ಕಂಥವ್ರು ನಿಮಗೆ ಇಬ್ಬರು ಟೀಚರ್ ಆಗಿ ಬಂದಿದ್ದಾರೆ. ಲಾಸ್ಟ್ ಕೂತಿದ್ದಾರಲ್ಲ ಸನಾ ಸಿರ್ಸಂಗಿ ಅಂತೇಳಿ ನೋಡ್ರಿ, ಅವರು ನನ್ನ ವಿದ್ಯಾರ್ಥಿ. ನೋಡಿದೆ, ಇವಾಗ ನೋಡಿದೆ. ನಿಜ ಏನಪ್ಪ ಇದು ಗುರುವಿನ ಸಂಬಂಧ, ಹೌದಾ? ಗುರುವಿನ ಸಂಬಂಧ ನಿಮ್ಗೆ ಕೊಡೋದು ಏನಪ್ಪ ಅಂತ ಅಂತಂದ್ರೆ, ಗುರುವನ್ನ ಮೀರಿಸಿರ್ತಕ್ಕಂಥ ಶಿಷ್ಯರು ನೀವಾದಾಗ ನಿಜವಾಗಿ ಕೊಡ್ತಕ್ಕಂಥ ಗೌರವ ಅದೇ. ಇವತ್ತು ಒಂಟಿ ಸರು ಅಪಾಯಿಂಟ್ಮೆಂಟ್ ಇಲ್ಲ ಅಂತ ತಿಳ್ಕೊಂಡು ಅವ್ರಿಗೊಂದು ತೊಲಿ ಬಂಗಾರ ಕೊಡೋದು ಬೇಡ, ಅವ್ರಿಗೊಂದು ಕಾರ್ ಕೊಡೋದು ಬೇಡ, ಅವ್ರಿಗೊಂದು ಗೋಲ್ಡನ್ ಏನಾದರೂ ತಂದು ಕೊಡೋದು ಬೇಡ, ಅವ್ರಿಗೆ ಮೊಬೈಲ್ ಕೊಡೋದು ಬೇಡ, ಅವ್ರ ಸಬ್ಜೆಕ್ಟ್ದೊಳಗೆ 100% 100 ಮಾರ್ಕ್ಸ್ ಕೊಟ್ರಪ್ಪ ಅಂತಂದ್ರೆ ಅದೇ ನಮ್ಮ ಸಂಸ್ಥೆಗೆ, ನಮ್ಮ ಸರ್ಗೆ ಕೊಟ್ಟಿರ್ತಕ್ಕಂಥ ದೊಡ್ಡ ಗಿಫ್ಟ್ ನಿಮ್ಮದು. ನಾವು ಬಯಸೋದು ಅದೇ, ಮತ್ತೇನು ಕೇಳೋದಿಲ್ಲ. ನಾನು ಪಾಠ ಹೆಂಗೆ ಮಾಡ್ತೀನಿ ಗೊತ್ತಿಲ್ಲ, ಆದರೆ ಮಾರ್ಕ್ಸ್ಗಳು ಹೆಚ್ಚಿಗೆ ತೊಗೊಂಡ್ರಪ್ಪ ಅಂತಂತಂದ್ರೆ ಅದೇ ನಿಮ್ಮ ನಮ್ಮೆಲ್ಲ ಪ್ರಾಧ್ಯಾಪಕರಿಗೆ ಕೊಡೋದು ಒಂದು ದೊಡ್ಡ ಗಿಫ್ಟ್ ಅಂತಕ್ಕಂಥದ್ದು. ಹಾಗಾಗಿ ಅವುಗಳೆಲ್ಲವುಗಳನ್ನ ಮೀರಿರ್ತಕ್ಕಂಥ ಸನಾ ಸಿರ್ಸಂಗಿ ಅವರು. ಇನ್ನೊಂದು ಮತ್ತೆ ಇನ್ನೊಂದು ಲಾಸ್ಟ್ ನಾನು ಕೇಳಿದೆ ಒಂಟಿ ಸರ್ನ, ಹೌದ್ರಿ ಸರ್ ಅಂತಂದ್ರು. ಲಾಸ್ಟ್ ಒಂದು ವಿದ್ಯಾ ವಿದ್ಯಾ ಅಂತಕ್ಕಂಥದ್ದು, ಅದು ನನ್ನ ಕೈಯಲ್ಲಿ ಒಂದು 11 ವರ್ಷ ಕಾಮರ್ಸ್ ಕಾಲೇಜ್ ಒಳಗೆ ಅಕೌಂಟೆನ್ಸಿ ಬಿಸ್ನೆಸ್ ಸ್ಟಡಿ ನಾನು ಪ್ರಿನ್ಸಿಪಾಲ್ ಇದ್ದಾಗ ಭಂಡಾರ ಕಾಲೇಜಕ್ಕೆ ಆ ಮಗುವನ್ನು ನಾನು ಎತ್ತಿ ಆಡಿಸಿದ್ದೀನಿ. ವಿದ್ಯಾ ಅಂತಕ್ಕಂಥ ಒಂದು ಹುಡುಗಿ ಬೇಕಿನಾಳ, ಹೌದಲ್ಲಮ್ಮ? ಹಾಂ ನೋಡ್ರಿ, ಸಣ್ಣ ಹುಡುಗಿ, ಆಕೆ ಎತ್ತಿ ಆಡಿಸ್ಕೊಂಡು ಇವತ್ತಿನ ಸಂದರ್ಭದೊಳಗೆ M.Com ಓದಾಕತ್ತಾಳ ಅಂದ್ಕೊಳ್ಳಿ ನನಗೆ ಭಾಳ ಸಂತೋಷ ಆಯ್ತು ರೀ. ಅವರಿಗೆ ನೌಕರಿ ಇಲ್ಲ, ಅವ್ರು ಹಂಗೆ ರಿಟೈರ್ಡ್ ಆಗಿ ಹೋದ್ರು ನೋಡ್ರಿ, ಅವ್ರು ಹಂಗೆ ರಿಟೈರ್ಡ್ ಆಗಿ ಹೋದ್ರು. ಮಕ್ಕಳಿಗೆ ಸರಿಯಾದ ಶಿಕ್ಷಣ ಕೊಡಬೇಕಂತಕ್ಕಂಥದ್ದು ಇಲ್ಲಿ ನಾವು ಪಾಲಕರ ಮೀಟಿಂಗ್ ಒಳಗೆ ಎಲ್ಲ ಪದೇ ಪದೇ ಹೇಳ್ತಿರ್ತಾರೆ, ಮಕ್ಕಳಿಗಾಗಿ ಆಸ್ತಿ ಮಾಡೋದು ಬೇಡ, ಮಕ್ಕಳನ್ನೇ ಆಸ್ತಿ ಮಾಡ್ರಿ ಅನ್ನುವಂಥ ನಿಟ್ಟಿನಲ್ಲಿ ಸಣ್ಣ ಒಂದು ಪಗಾರದೊಳಗೆ ಟ್ಯೂಷನ್ ಅನ್ನು ಹೇಳಿ ಇವತ್ತಿನ ಸಂದರ್ಭದೊಳಗೆ ಇಂಥ ಒಂದು ಸಂಸ್ಥೆದೊಳಗೆ ಮಗಳು ಬೆಳೀಲಿ, ಮಗಳು ಕಲೀಲಿ ಅನ್ನುವಂಥ ನಿಟ್ಟಿನಲ್ಲಿ ಬೇಕಿನಾಳ್ ಸರ್ ಹೇಳಿದರು. ಇದು ನನಗೆ ಬಹಳ ಸಂತೋಷ, ಎರಡು ಸಂಗತಿಗಳು. ಹಾಗಾಗಿ ಇಂಥ ನಿಟ್ಟಿನಲ್ಲಿ ಇವರಿಬ್ಬರಿಗೂ ಇಂಥ ಸಂಸ್ಥೆಯಲ್ಲಿ ಬಂದಿದ್ದಕ್ಕಾಗಿ ಮತ್ತೊಮ್ಮೆ ಪ್ರಾಚಾರ್ಯರಿಗೆ ನಾನು ತುಂಬ ಹೃದಯದ ಬಹಳ ವಿನಂತಿ ಪೂರ್ವಕವಾಗಿ ಹೇಳ್ತಾ ಇದ್ದೇನೆ. ಯಾಕಂತಂದ್ರೆ ಪ್ರತಿಭೆಗಳು ಬಹಳ ಅದ್ಭುತ ಅದಾವ.
ಅದ್ಭುತ ಪ್ರತಿಭೆಗಳದ ಅವುಗಳನ್ನ ನೀವು ಬೆಳೆಸಬೇಕಾಗ್ತದೆ. ಮತ್ತೆಲ್ಲ ಮಕ್ಕಳಿಗೆ ನೀವು ಒಂದು ದಾರಿ ಎರಿತೀರಿ ಅನ್ನುವಂಥ ಮಟ್ಟಿಗೆ ನಾನು ಈ ಸಂದರ್ಭದಲ್ಲಿ ಹೇಳುತ್ತಾ, ಇನ್ನು ವಿದ್ಯಾರ್ಥಿಗಳಿಗೆ ಬೀಳ್ಕೊಡುವ ಸಮಾರಂಭ. ಒಬ್ಬಾಕಿ ಹುಡುಗಿ ಮಾತಾಡುವಾಗ ದುಃಖ ಬರಾಕತ್ತಿತ್ತು. ಹೆಂಗಂತಂದ್ರೆ ಗಂಡನ ಮನೆಗೆ ಹೋಗೋದಂಥ ಸಂದರ್ಭದಲ್ಲಿ ಅದು ತಡ್ಕೊಳಕ್ಕಾಗಲ್ಲ. ನೀವೇ ನಂಗೆ ಅಳೋದು ಜರೂರತ್ತಿಲ್ಲವ, ಹೌದಾ? ಅಳೋದು ಜರೂರತ್ತಿಲ್ಲ. ಯಾಕಂತಂತಂದ್ರೆ ಒಂದು ಕಾಲಿತ್ತು, ನಮ್ಮ ಅಕ್ಕಾರು ಗಂಡನ ಮನೆಗೆ ಹೋಗುವಾಗ ಇದರ್ಲಿಂದ ಅಗಸಿ ಬಾಗಿಲಿಂದ ಹಿಡ್ಕೊಂಡು ಊರು ಮುಗಿಸ್ಕೊಂಡು ಲಾಸ್ಟಿಗೆ ಉಡಿಯಕ್ಕೆ ಹಾಕೊಂಡು ಅಗಸಿ ಬಾಗಿಲಿಗೆ ಬಂದು ಭಾಳ ಹೆಂಗೆ ಅಳ್ತಿದ್ರಪ್ಪ ಅಂತಂದು ನೋಡ್ಬೇಕು. ಹಂಗೆ ಹಾಡ್ಯಾಡಿ ಹೇಳ್ಕೊತಿದ್ರು. ನಮ್ಮ ಶಂಭು ಬಳಿಗಾರ ಅವ್ರು ಕೇಳಿ ನೀವು ಭಾಳ ಅದ್ಭುತ ಹೇಳ್ತಿರ್ತಾರೆ. ತವ್ರ ಮನೆಗೆ ಅವ್ರು ಎಲ್ಲಾರು ಬಂದು ಮಾತಾಡಕತ್ತೀರಂತ ನಾವು ಗಂಡನ ಮನೆಗೆ ತವ್ರ ಮನೆಯಾಗ ಅದೀನಿ ಅಂತ ಕೂಡ ಗೊತ್ತಾಗ್ಬಿಡ್ತದ. ಅಂತ ಒಬ್ಬರು ವಿದ್ವಾಂಸರು, ಜನಪದ ಜಂಗಮ ಟೈಟಲ್ ಬಹಳ ಸೂಕ್ತ. ಈಗ ಅಳೋದೇನು ಜರೂರತ್ತಿಲ್ಲವ. ಯಾಕಂತಂತಂದ್ರೆ ಆಲ್ರೆಡಿ ನೀವೇನ್ ಮಾಡಿಬಿಟ್ಟಿರ್ತೀಯಪ್ಪ ಅಂತ, ಯಾಕಪ್ಪ ತಂದೆಗೆ ಸಮಾಧಾನ ಪಡಿಸ್ತೀರಿ ನೀವು, ತಾಯಿಗೆ ಸಮಾಧಾನ ಪಡಿಸ್ತೀರಿ, ಯಾಕೆ ಅಳ್ತೀಯವ ನೀನು? ಏನು ಅರ್ಧ ತಾಸಿನ ದಾರಿ, ಹೌದಾ? ಕಾರ್ ಕೊಡಿಸ್ಬಿಟ್ಟಾನ, ಹೌದಾ? ಅಪ್ಪ ಕಾರ್ ಕೊಡ್ಸ್ಯಾನ. ಮತ್ತು ಅದು ಮತ್ತೆ ಇನ್ನೊಂದು ಏನಂತಂದ್ರೆ, ಇನ್ನೂ ಈಕಿ ಹೆಣ್ಮಗಳು ಲಗ್ನನ ಆಗಿರೋದಿಲ್ಲ, ಮದುವೆನ ಆಗಿರೋದಿಲ್ಲ, ಎಂಗೇಜ್ಮೆಂಟ್ ಆಗಿರ್ತದ ನೋಡ್ಬೇಕು. ಎಂಗೇಜ್ಮೆಂಟ್ ಆಗಿರ್ತದ, ಅಪ್ಪ ಫೋನ್ ಹಚ್ಚಿ ಹೇಳ್ತಾಳ, ಯವ್ವ ಯಪ್ಪ ಏನ ಬಂಡೆ ಸಾಮಾನು ತೊಗೊಳಕ್ ಹೊಂಟಿ ಅಂತ, ಹೊಸ ಮಾಡೆಲ್ ಬಂದೈತೆ ಅಂತ ಕುಕ್ಕರು, ಅದನ್ನ ತೊಗೊಂಬ. ಈಕಿ ಲಗ್ನನ ಆಗಿಲ್ಲ, ಇನ್ನೂ ಲಗ್ನನ ಆಗಿಲ್ಲ ಈಕಿ. ಅಷ್ಟು ಭಾರಿ ಎಕ್ಸ್ಪರ್ಟ್ ಇರುವಾಗ ನಮ್ಮ ತಾಯಿಗಳು ಹಂಗಲ್ಲ. ಸರ್ ವೇದಿಕೆ ಮ್ಯಾಗ ಕುಂತ ಆಕಿ ಅವ್ರನ್ನ ಎಲ್ಲ ಹಿರಿಯರು ಕೇಳ್ರಿ, ಹಂಗಲ್ಲ. ಒಂದು ಎರಡು ಚರಿಗೆ, ಎರಡು ತಾಟ, ಒಂದು ಹಂಡೆ ಇಷ್ಟ ತಗೊಂಡ್ ಬರ್ತಿದ್ರು ಅವಾಗ. ಇವತ್ತೆಲ್ಲ ಲಗುನ ನಮ್ಮ ಪಾಲಕರು ಹಂಗಾಗ್ಯಾರ ಇತ್ತಿತ್ತಲ ಪಾಲಕರು ಅಂತೀನಿ. ಯಾಕಂತಂದ್ರೆ ಅವ್ರಿಗೆಲ್ಲ ಕೊಡಿಸ್ಬಿಡ್ತಾರಲ್ಲ, ಲಗುನ ಒಂದ್ ವರ್ಷದಾಗ ಗಂಡನ ಓದ್ ಹೊರಗೆ ತಗೊಂಡ್ಬಿಡು ನೀ ಅಂತ ತಿಳ್ಕೊಂಡು ಹಿಂಗೆ ಹೇಳಿ ಎಲ್ಲ ಬ್ಯಾರೆ ಮಾಡ್ತಕ್ಕಂಥದ್ದು. ಹಿಂಗ ನಿಮ್ಗೆ ಕೇಳ್ರಿ. ಅದಕ್ಕೆ ನಮ್ಗೆಲ್ಲ ಮಾನವೀಯತೆ ನೀವು ಕಲಿಬೇಕಾಗಿತ್ತಂತಂದ್ರೆ ಜನಪದ ಸಾಹಿತ್ಯವನ್ನು ಓದಲೇಬೇಕು ನೀವು. 100% ಜನಪದ ಸಾಹಿತ್ಯವನ್ನು ಓದ್ರಿ. ಅದೇನು ಕೆಟ್ಟ ಸಾಹಿತ್ಯ ಅಲ್ಲ. ಜನಪದ ಸಾಹಿತ್ಯವನ್ನು ಓದಿದ್ರಪ್ಪ ಅಂತಂದ್ರೆ ನಿಜವಾಗಿ ಮಾರಲ್ ಎಜುಕೇಶನ್ ಎಲ್ಲಿ ಸಿಗ್ತದ ಅಂತಂದ್ರೆ ಅಲ್ಲಿ ಜನಪದದೊಳಗೆ ಸಿಗ್ತದ. ಹಿಂಗ ಒಬ್ಬ ಹೆಣ್ಮಗಳು ತವ್ರ ಮನೆಗೆ ಹೋಗ್ಬೇಕಂತಿಕೊಂಡು, ಜಾತ್ರೆಗೆ ಹೋಗ್ಬೇಕಂತಿಕೊಂಡು, ನಮ್ಮ ಮಾಂತಪ್ಪಂದು ಜಾತ್ರೆ ಬಂತು ಹೋಗೋಣ ಅಂತಿಕೊಂಡು ವಿಚಾರ ಮಾಡಿದ್ಲು. ವಿಚಾರ ಮಾಡ್ಕೋತ 2 ದಿವಸ ಆತು, 3 ದಿವಸ ಆತು, ಅಣ್ಣ ಕರಿಯಾಕ ಬರ್ಲಿಲ್ಲ. ಆಕೆ ಸಂಶಯ ಬರಕತ್ತು, ಅಣ್ಣ ಯಾಕೆ ಕರಿಯಾಕ ಬರ್ಲಿಲ್ಲ, ತಮ್ಮ ಯಾಕೆ ಬರ್ಲಿಲ್ಲ ಅಂತಿಕೊಂಡು ವಿಚಾರ ಮಾಡ್ಕೊಂತ ತನ್ನ 4 ಮಕ್ಕಳಿದ್ದು, 4 ಮಕ್ಕಳ್ರಿ. ನೀವು ಈಗಂತೂ ಲೇಟ್ ಚೈಲ್ಡ್ ಲೇಟ್ ಮ್ಯಾರೇಜ್, ಹೌದಾ? ಲೇಟಾಗಿ ಮಕ್ಕಳಾಗೋದು, ಲೇಟಾಗಿ ಮದುವೆ ಆಗೋದು. ಅವ್ರ ಹಾಸಿಗೆ ಹಿಡ್ದಾಗ LKG ಮಗ ಇರ್ತೈತೆ, ಅದು ಗೊತ್ತೇ ಇರೋದಿಲ್ಲ. ನಾನು ಹುಟ್ಟಿದಾಗ ನಮ್ಮ ಅವ್ವ ಸತ್ತು ಹೋದ್ಲು ಅಂತ ಹೇಳ್ತಾನ. ಇಂಥ ಒಂದು ವಿಚಾರ ಮಾಡ್ರಿ, ನೀವು ಪ್ರಾಕ್ಟಿಕಲಿ ಎಲ್ಲ ವಿಚಾರ ಮಾಡ್ರಿ.
ನಿನ್ನಂಗೆ ಆಗತ್ತೆ ನೋಡು ಮತ್ತೆ ಜಿಲ್ಲಾಗ.
ಹೆಚ್ಚಿಗೆ ತಿನ್ನೋರಿಲ್ಲ, ಹೆಚ್ಚಿಗೆ ಹೊಡೆಯೋರಿಲ್ಲ ಅಂತ ಹೇಳ್ತಾರೆ ನಮ್ಮ ಜನಪದರು. ನಿಜವಾಗಿ ಅಂಬೇಡ್ಕರ್ ನೋಡ್ರಿ, ನೀವು ಇತಿಹಾಸವನ್ನು ಓದ್ರಿ, ಅಂಬೇಡ್ಕರ್ 14ನೇ ಮಗ, ಅಂಬೇಡ್ಕರ 14ನೇ ಮಗ, ಅವ್ರ ತಾಯಿ ಹೆಂಗಿದ್ರು ಅನ್ನುವಂಥದ್ದು ನೀವು ವಿಚಾರ ಮಾಡ್ಕೊಡ್ರಿ.
ಹೀಗೆ ಅಣ್ಣ ಬರ್ಲಿಲ್ಲ, ತಮ್ಮ ಬರ್ಲಿಲ್ಲ ಅಂತ ತಿಳ್ಕೊಂಡು ತನ್ನ ಮಕ್ಕಳನ್ನ ಕರ್ಕೊಂಡು ಯಾಕ ಬರ್ಲಿಲ್ಲ ಅಂತ ತಿಳ್ಕೊಂಡು ಹೊಳಿ ದಾಟ್ಕೊಂಡು ಹೊಲ್ದಾಗ ಬರಾಕತ್ತಿದ್ಲು. ಹೊಲ್ದಾಗ ಬರುವಾಗ ಎರಡು ಎತ್ತುಗಳಿದ್ದು. ಎರಡು ಎತ್ತುಗಳು, ಒಂದ್ ಎತ್ತು ಆ ಬದಿಗೆ ಮೈತಿತ್ತು, ಒಂದ್ ಎತ್ತು ಈ ಬದಿಗೆ ಮೈತಿತ್ತು. ನೀವು ಹೆಂಗ್ ಕೂತಿದ್ರಲ್ಲ, ಅಚ್ಚಿ ಕಡೆ ಒಂದ್ ಎತ್ತು ಅಲ್ಲಿತ್ತು, ಈಚೆ ಕಡೆ ಒಂದ್ ಎತ್ತು ಅಲ್ಲಿತ್ತು. ತನ್ನ ನಾಲ್ಕು ಮಕ್ಕಳಿಗೆ ನೋಡಿಬಿಟ್ಲಕ್ಕಿ. ನೋಡಿ ಹೇಳ್ತಾಳ, ಅಣ್ಣ ತಮರೆಡೆತ್ತ ಅಗಲ್ಯಾಕ ಮೇದಾವ, ಬ್ಯಾರ್ಯಾಗರೇನೋ ಅಣ್ಣ ತಮ್ಮಗೋಳು ನಡಿ ನಮಗ್ಯಾತಕ. ನೋಡ್ರಿ, ಅದಕ್ಕೆ ತಾಯಿ ಸತ್ತ ಮೇಲೆ ತವರಿಗೆ ಹೋಗಬಾರ್ದು ಅಂತಕ್ಕಂಥದ್ದು ಬಹಳ ಅದ್ಭುತ ವಿಚಾರಗಳು ಕೊಡ್ತದೆ. ಎಲ್ಲಿ ನಿಮಗೆ ಈ ಇಂಗ್ಲಿಷ್ ಹಾಡುಗಳು ಬರೋದಿಲ್ಲ ನಿಮಗೆ. ಏನಿದ್ರು ಟ್ರಾಜಿಡಿ ಅದು. ವಿಲಿಯಂ ಶೇಕ್ಸ್ಪಿಯರ್ ಕಾವ್ಯಗಳನ್ನು ಓದ್ರಿ, ವಿಲಿಯಂ ವರ್ಡ್ಸ್ವರ್ತ್ ಕಾವ್ಯಗಳನ್ನು ಓದ್ರಿ, ನೀವು ಭಾರಿ ಕಸರತ್ತು ಮಾಡಿರ್ತಾರ ಅವರು. BA 1ಲಿಂದ ಹಿಡ್ಕೊಂಡು MA, M.Com, MSc ಮುಗಿತಿರ್ಲಿ, ಭಾಳ ಈ ಹೃದಯ ಆ ಹೃದಯ ಎಲ್ಲಿ ಹೋಗಬಾರ್ದು, ಎರಡು ಒಂದೇ ದೇಹ ಮನಸ್ಸು ಒಂದೇ ಆಗ್ಬೇಕಂತ ತಿಳ್ಕೊಂಡು, ಹೌದಲ್ಲ, ಬಹಳ ಒದ್ದಾಟ ಮಾಡ್ತಿರ್ತಾರ ಅವರು. ನೋಡ್ರಿ, ಬಹಳ ಒದ್ದಾಟ ಮಾಡ್ತಿರ್ತಾರ. ಲಾಸ್ಟಿಗೆ ಹೆಂಗ ಆಗ್ತದಪ್ಪ ಅಂತಂದ್ರೆ ಒಬ್ಬ ವಿಲನ್ ಬಂದು ಸೂಟ್ ಮಾಡಿಬಿಡ್ತಾನ. ಇಂಗ್ಲಿಷ್ ಕಾವ್ಯಗಳು ಓದುವಾಗ. ನಮ್ಮ ಕನ್ನಡ ಕಾವ್ಯಗಳು ಹಂಗಿಲ್ಲ, ನಮ್ಮ ಕನ್ನಡ ನಾಟಕಗಳು ಹಂಗಿಲ್ಲ, ಕನ್ನಡದ ಚಲನಚಿತ್ರಗಳು ಹಂಗಿಲ್ಲ, ಕನ್ನಡದ ಕಾದಂಬರಿಗಳು ಹಂಗಿಲ್ಲ, ಕನ್ನಡದ ನಾಟಕಗಳು ಹಂಗಿಲ್ಲ, ಕನ್ನಡದ ಕವಿತೆಗಳು ಹಂಗಿಲ್ಲ. ಅಲ್ಲಿ ಏನ್ ಮಾಡ್ತಾವಪ್ಪ ಅಂತ ನಿಮಗೆ ಬದುಕನ್ನ ಕೊಡ್ತಾವೆ, ಬದುಕನ್ನ ಕೊಡ್ತಾವೆ. ಆದ್ರೆ ನಿಮ್ಗೆ ಅದು ಹೆಂಗ್ ಬದುಕು ಕೊಡ್ತಾವಪ್ಪ ಅಂತಂತಂದ್ರೆ ಇಡೀ ಜೀವನವನ್ನ ನಡೆಸ್ಕೊಂತ ನಡೆಸ್ಕೊಂತ ಹೋಗಿ ಕೊನೆ ಸಂದರ್ಭದೊಳಗೆ ಸುಖಾಂತಕ್ಕೆ ಬರ್ತಾವು. ಅಲ್ಲಿ ದುಃಖಾಂತ ಆಗ್ತದೆ, ಇಲ್ಲಿ ಸುಖಾಂತ ಆಗ್ತದೆ. ಹಾಗಾಗಿ ಸುಖಾಂತಕ್ಕೆ ಇರ್ಬೇಕಾಗಿತ್ತಪ್ಪ ಅಂತಂದ್ರೆ ನೀವು ಆ ಏಳು ಬೀಳುಗಳನ್ನ ಸ್ವಲ್ಪ ದಾಟಬೇಕು ನೀವು. ಹಾಗಾಗಿ ಪ್ರೀತಿ, ಪ್ರೇಮ, ಪ್ರಣಯ ಇವುಗಳನ್ನ ವಿದ್ಯಾರ್ಥಿ ದಶೆಯೊಳಗ ಯಾರಾದ್ರೂ ನಿಮ್ಗೆ ಸರ್ಗಳು ಹೇಳಕತ್ತಾರಪ್ಪ ಅಂತಂದ್ರೆ ನೀವು ಅವ್ರಿಗೆ ಹೆಂಗ್ ಕಾಣ್ತಾರ ಅಂದ್ರೆ ವಿಲನ್ಗತೆ ಕಾಣ್ತಾರ. ಎಲ್ಲಿಂದ ಬಂದಲ್ಲಿ ಮಸ್ತಾರ ಅಂತ ತಿಳ್ಕೊಂಡು ಹೇಳ್ತಾರ. ಅದರ ಜೀವನ ಇಲ್ಲ ವಿದ್ಯಾರ್ಥಿಗಳ, ದಯವಿಟ್ಟು ಜೀವನ ಇಲ್ಲ. ಹೌದಾ? ಆ ಒಂದು ಬಲಿ ಒಟ್ಟ ಬೀಳಬಾಡ್ರಿ, ಹೇಳಿದ್ನಲ್ಲ, ಬಲಿ ಒಟ್ಟ ಬೀಳಬಾಡ್ರಿ. ಆಮೇಲೆ ನೀವು ಚಲೋ ಪರ್ಸೆಂಟೇಜ್ ಮಾಡಿದ್ರಪ್ಪ ಅಂತಂದ್ರೆ ಇಂಥ